ಕರ್ನಾಟಕ ರಾಜ್ಯದ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಜಿ ಪಲ್ಲವಿರವರ ರಾಜೀನಾಮೆ ಪಡೆದು ಮತ್ತು ಅವರ ಆಪ್ತ ಕಾರ್ಯದರ್ಶಿ ಆನಂದ್ ಕುಮಾರ್ ಇವರನ್ನ ಸೇವೆಯಿಂದ ಅಮಾನತು ಮಾಡಬೇಕು, ಇಲ್ಲವಾದರೆ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಆಗ್ರಹಿಸಿ ಹಾಸನದ ಡಿಸಿ ಕಚೇರಿ ಆವರಣದಲ್ಲಿ ಅಖಿಲ ಕರ್ನಾಟಕ ಹಂದಿ ಜೋಗೀಸ್ ಸಂಘದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ಇದೇ ವೇಳೆ ಅಖಿಲ ಕರ್ನಾಟಕ ಹಂದಿ ಜೋಗಿ ಸಂಘದ ರಾಜ್ಯಾಧ್ಯಕ್ಷ ಆರ್ ರಾಜೇಂದ್ರ ಕುಮಾರ್ ಮತ್ತು ಜಿಲ್ಲಾಧ್ಯಕ್ಷ ಲಿಂಗರಾಜು ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ ಒಂದು ವಾರದ ಹಿಂದೆ ಬೆಂಗಳೂರು ಗಾಂಧಿ ಭವನದ ಸಭಾಂಗಣದಲ್ಲಿ ಪರಿಶಿಷ್ಟ ಜಾತಿಯ 49 ಅಲೆಮಾರಿ ಸಮುದಾಯಗಳ ಮುಖಂಡರುಗಳ ಸಭೆ ನಡೆದಿದ್ದು, ಈ ಸಭೆಗೆ ಮಾನ್ಯ ಮಾಜಿ ಸಚಿವರಾದ ಎಚ್ ಆಂಜನೇಯ ಅವರನ್ನ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಿದ್ದು, ಅವರ ನೇತೃತ್ವದಲ್ಲಿ ನಮ್ಮ 49 ಅಲೆಮಾರಿ ಸಮುದಾಯಗಳ ಕುಂದುಕೊರತೆ ಬಗ್ಗೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಅಲೆಮಾರಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ಶ್ರೀಮತಿ ಜಿ ಪಲ್ಲವಿರವರು ಮತ್ತು ಅವರ ಆಪ್ತ ಕಾರ್ಯದರ್ಶಿ ಆನಂದ್ ಕುಮಾರ್ ಅವರು ಅವರ ತಂಡದೊಂದಿಗೆ ಆಹ್ವಾನವಿಲ್ಲದಿದ್ದರೂ ಏಕಾಏಕಿ ಸಭೆಗೆ ನುಗ್ಗಿ ಗೊಂದಲವನ್ನ ಸೃಷ್ಟಿ ಮಾಡಿ ನಮ್ಮ ಅಲೆಮಾರಿ ಸಮುದಾಯಗಳ ಸುಮಾರು 7 ಜನ ಮುಖಂಡರ ಮೇಲೆ ಸುಳ್ಳು ಕೇಸುಗಳನ್ನ ದಾಖಲಿಸಿರ್ತಾರೆ ಅಂತ ಹೇಳಿದ್ರು.
ರಾಜೇಂದ್ರ ಕುಮಾರ್ ಪಲ್ಲವಿ ಮೇಲೆ ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ 5/7/2007ರಂದು 2025ರ ದಿನ ಗಾಂಧಿ ಭವನದಲ್ಲಿ ಒಳ ಮೀಸಲಾತಿ ಬಗ್ಗೆ ಚರ್ಚೆ ನಡೀತಾ ಇತ್ತು. ಅವತ್ತು ಅಧ್ಯಕ್ಷತೆ ವಹಿಸ್ಕೊಂಡ್ರು ಎಚ್ ಆಂಜನೇಯ ಸ್ವಾಮಿ ಅವರಿದ್ರು. ಆ ದಿನ ಬಂದು ನಿಗಮದ ಅಧ್ಯಕ್ಷರಾದ ಪಲ್ಲವಿ ಅವರು ಏಕಾಏಕಿ ಬಂದು ನಮ್ಮ ಸಭೆಗೆ ಏಕಾಏಕಿ ಚಕಾರತ್ತು ಒತ್ತಿ ಅವರು ಧಮಕಿ ಮಾಡಿದ್ರು. ಈ ಕಾರಣದಿಂದ ಅವ್ರಿಗೆ ನಮ್ಮ ಅಲಮಾರಿ 49 ಸಮುದಾಯ ಮುಖಂಡರ ಮೇಲೆ ಎಫ್ಐಆರ್ ಮಾಡಿದ್ರೆ, ಈಗಾಗಲೇ ಮೇಡಮ್ ಅವರು ಅಧ್ಯಕ್ಷರಾಗಿ, ಒಬ್ಬ ಅಧ್ಯಕ್ಷರಾಗಿ 49 ಸಮುದಾಯಗಳ ಮುಖಂಡರ ಮೇಲೆ ಎಫ್ಐಆರ್ ಮಾಡಿದಾರೆ ಅಂದ್ರೆ ಯಾವ ರೀತಿ ಅಧಿಕಾರ ನಡೆಸ್ಕೊತಾರೆ ಪಲ್ಲವಿ ಅವರು? ಅದಕ್ಕೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ.
ಅಲಮಾರಿ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ನಮ್ಮ ಅಲಮಾರಿಗಳ 51 ಸಮುದಾಯಗಳ ಅಲಮಾರಿಗಳ ಒಂದು ಒಕ್ಕೂಟ ನಾವು ರಚನೆ ಮಾಡ್ಕೊಂಡಿದ್ದೀವಿ ಕರ್ನಾಟಕದಲ್ಲಿ. ಅದರಲ್ಲಿ ನಮ್ಮ ಅಲಮಾರಿಗಳ ಪರವಾಗಿ ಅಧ್ಯಕ್ಷರನ್ನಾಗಿ ನಮ್ಮ ಪಲ್ಲವಿ, ಜಿ ಪಲ್ಲವಿ ಅಧ್ಯಕ್ಷರಾಗಿ ಸರ್ಕಾರ ಘೋಷಣೆ ಮಾಡಿರುತ್ತೆ. ಆ ಆ ಜಿ ಜಿ ಪಲ್ಲವಿಯರು ನಮ್ಮ 49 ಸಮುದಾಯಗಳ ಕಷ್ಟ ಸುಖಗಳನ್ನು ಆಲಿಸದೆ ಮತ್ತು ಎರಡೇ ಸಮುದಾಯಕ್ಕೆ ಸೀಮಿತವಾಗಿ ಕೆಲಸ ಮಾಡ್ತಿರ್ತಾರೆ. ನಮ್ಮ ಅಲಮಾರಿ ಮುಖಂಡರು ಆಫೀಸಿಗೆ ಹೋದಾಗ ಅವರಿಗೆ ಒಂದು ಚೇರ್ ಕೊಡದಲೆ, ಒಂದು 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 ಗೌರವ ಕೊಡದಲೆ ನಮ್ಮ ಸಮುದಾಯಗಳನ್ನ ಆ ಅಧ್ಯಕ್ಷರು ಕಡೆಗಣಿಸ್ತಾ ಬಂದಿರ್ತಾರೆ. ಆ ಉದ್ದೇಶದಿಂದ ನಮ್ಮ ಅಲಮಾರಿ ಸಮುದಾಯದವರು 1.5 ವರ್ಷದಿಂದಲೂ.